ನಿಮ್ಮ ಹೊಟ್ಟೆಯಲ್ಲಿ ಹೊಕ್ಕಳ ಕೆಳಗಡೆ ಇವತ್ತಿನ ವಿಡಿಯೋದಲ್ಲಿ ಹೇಳುವಂತಹ ಕೆಲವಷ್ಟು ಸೂಚನೆಗಳು ನಿಮಗೆ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿದ್ರೆ ನೀವು ಪ್ರೆಗ್ನೆಂಟ್ ಆಗಿದ್ದೀರಾ ಅಂತ ಅರ್ಥ. ಹೌದು, ನಿಮ್ಮ ಇಂಪ್ಲಾಂಟೇಶನ್ ಸಕ್ಸಸ್ಫುಲ್ ಆಗಿ ಆಗಿದೆ ಅನ್ನುವುದನ್ನ ಈ ಒಂದು ಸೂಚನೆಗಳು ನಿಮಗೆ ತಿಳಿಸ್ಕೊಡುತ್ತೆ. ನೋಡಿ, ಹೊಟ್ಟೆಯ ಕೆಳಗಡೆ ಯಾವ ರೀತಿ ಪೇನ್ ಆಗುತ್ತೆ, ಇನ್ ಕೇಸ್ ನಿಮಗೆ ಇಂಪ್ಲಾಂಟೇಶನ್ ಸಕ್ಸಸ್ಫುಲ್ ಆಗಿ ಆಗಿದ್ರೆ ಯಾವ ತರಹದ ಪೇನ್ ನಿಮಗೆ ಇರುತ್ತೆ ಅನ್ನೋದನ್ನ ಡೀಟೇಲ್ ಆಗಿ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ನಿಮ್ಮ ಹೊಕ್ಕಳ ಸುತ್ತ ಆಗಿರ್ಬೋದು ಅಥವಾ ಹೊಕ್ಕಳ ಕೆಳಗಡೆ ಹೊಟ್ಟೆಯ ನೋವು ನಿಮಗೆ ಇದೆ ಅಂತ ಹೇಳಿದ್ರೆ ಅದು ಕೂಡ ನಿಮಗೆ ಪೀರಿಯಡ್ ಬರೋಕ್ಕಿಂತ ಮುಂಚೆ ಯಾವ ರೀತಿ ಪೇನ್ ಆಗುತ್ತೆ, ಯಾವ ರೀತಿ ನಿಮಗೆ ಫೀಲಿಂಗ್ ಆಗುತ್ತೆ, ಇವಾಗ ಪೀರಿಯಡ್ಸ್ ಬರುತ್ತೆ ಅನ್ನುವಂತಹ ಫೀಲಿಂಗ್ ಆಗ್ತಾ ಇದೆ ನಿಮಗೆ ಅಂತ ಹೇಳಿದ್ರೆ ಪ್ರೆಗ್ನೆನ್ಸಿ ಪಾಸಿಟಿವ್ ಆಗಿರುವಂಥ ಸಿಂಪ್ಟಮ್ ಆಗಿರುತ್ತೆ. ಇದು ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ ಸ್ಪೆಷಲಿ ನಿಮ್ಮ ಪೀರಿಯಡ್ಸ್ ಬರೋಕ್ಕಿಂತ 3 ಅಥವಾ 4 ದಿನಗಳ ಮುಂಚಿತವಾಗಿಯೇ ಈ ಸೂಚನೆಗಳು ನಿಮಗೆ ಕಾಣಿಸ್ಲಿಕ್ಕೆ ಸಿಗುತ್ತೆ. ಪೀರಿಯಡ್ಸ್ ಬರಲಿಕ್ಕೂ ಮುಂಚೆ ಯಾವ ರೀತಿ ಸೂಚನೆ ಕೊಡುತ್ತೋ ಸೇಮ್ ಅದೇ ರೀತಿ ನಿಮಗೆ ಹೊಟ್ಟೆ ಕೆಳಗಡೆ ನೋವಾಗ್ತಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಇಂಪ್ಲಾಂಟೇಶನ್ ಸಕ್ಸಸ್ಫುಲ್ ಆಗಿ ಆದಾಗ ನಿಮ್ಮ ಗರ್ಭಾಶಯದಲ್ಲಿ ಈ ರೀತಿಯ ಒಂದು ಸಿಂಪ್ಟಮ್ಸ್ಗಳು ನಿಮಗೆ ಕಾಣಿಸ್ಲಿಕ್ಕೆ ಸಿಗುತ್ತೆ. ನೋಡಿ, ಒಂದು ಹೆಣ್ಣಿಗೆ ಸಾಮಾನ್ಯವಾಗಿ ಓವ್ಯುಲೇಷನ್ ಅಂದ್ರೆ ಅಂಡಾಶಯದಿಂದ ಒಂದು ಅಂಡಾಣು ಬಿಡುಗಡೆ ಆಗುತ್ತೆ. ಸೊ ಅದಾದ ನಂತರ ಆ ಸಮಯದಲ್ಲಿ ಕಪಲ್ಸ್ ದಾಂಪತ್ಯದಲ್ಲಿ ಇದ್ರು ಅಂತ ಹೇಳಿದ್ರೆ ಸ್ಪರ್ಮು ಹಾಗೆ ಎಗ್ಗು ಮೀಟ್ ಆಗಿ ಫರ್ಟಿಲೈಸ್ ಆಗಿ ಫೆಲೋಪಿಯನ್ ಟ್ಯೂಬ್ ಇಂದ ಗರ್ಭಾಶಯಕ್ಕೆ ಬಂದು ಅಂಟ್ಕೊಳ್ತಾ ಇರುತ್ತೆ. ಆವಾಗ ಆ ಒಂದು ಫರ್ಟಿಲೈಸ್ಡ್ ಎಗ್ ನಿಮ್ಮ ಗರ್ಭಾಶಯಕ್ಕೆ ಅಂಟ್ಕೊಳ್ಳುವಂತಹ ಸಂದರ್ಭದಲ್ಲಿ ನಿಮಗೆ ಈ ಒಂದು ರೀತಿಯ ನೋವು ಕಾಣಿಸ್ಲಿಕ್ಕೆ ಸಿಗುತ್ತೆ. ಯಾಕಂದ್ರೆ ಅದು ಗರ್ಭಾಶಯದಲ್ಲಿ ತನ್ನ ಒಂದು ಮನೆಯನ್ನ ಮಾಡ್ಕೊಳ್ತಾ ಇರುತ್ತೆ ಅಂತಾನೆ ಹೇಳ್ಬೋದು, ಸಿಂಪಲ್ ಆಗಿ ಹೇಳೋದಾದ್ರೆ. ಹೌದು, ಈ ರೀತಿ ಗರ್ಭಾಶಯದ ಒಳಗಡೆ ಒಂದು ಜಾಗವನ್ನ ಮಾಡ್ತಾ ಇರುವಾಗ ನಿಮಗೆ ಈ ರೀತಿಯ ಒಂದು ನೋವಿನ ಅನುಭವ ಕೆಳ ಹೊಟ್ಟೆಯಲ್ಲಿ ಸಾಮಾನ್ಯವಾಗಿ ಹಾಗೆ ಆಗುತ್ತೆ. ಇದನ್ನ ನಾವು ಇಂಪ್ಲಾಂಟೇಶನ್ ಪೇನು ಅಥವಾ ಇಂಪ್ಲಾಂಟೇಶನ್ ಕ್ರಾಂಪ್ಸ್ ಅಂತ ಕರಿತೀವಿ. ಪೀರಿಯಡ್ ಬರ್ಲಿಕ್ಕೆ ಇನ್ನು 3 ದಿನ 4 ದಿನ ಇದೆ ಅನ್ನುವಾಗ್ಲೇ ನಿಮಗೆ ಈ ಒಂದು ಪೇನ್ ನಿಮ್ಮ ಹೊಟ್ಟೆಯ ಕೆಳಗಡೆ ಅಂದ್ರೆ ನಿಮ್ಮ ಹೊಕ್ಕಳ ಕೆಳಗಡೆ, ಸಮ್ಟೈಮ್ಸ್ ರೈಟ್ ಸೈಡ್ ಇಲ್ಲ ಲೆಫ್ಟ್ ಸೈಡ್ ಇಲ್ಲ ಅಂದ್ರೆ ಎಲ್ಲಾ ಕಡೆಯಲ್ಲೂ ಕೆಳ ಹೊಟ್ಟೆ ಭಾಗದಲ್ಲಿ ನಿಮಗೆ ನೋವು ಕಾಣಿಸಬಹುದು. ಆದ್ರೆ ನೀವು ಈ ಒಂದು ವಿಷಯವನ್ನು ಕೂಡ ತಿಳಿದಿರಬೇಕು, ಯಾರಿಗೆಲ್ಲ ಮಹಿಳೆಯರಿಗೆ ಲೇಟಾಗಿ ಓವ್ಯುಲೇಷನ್ ಆಗಿರುತ್ತೆ, ಲೇಟಾಗಿ ಇಂಪ್ಲಾಂಟೇಶನ್ ಅವ್ರಿಗೆ ಆಗುತ್ತೆ. ಸೊ ಹಾಗಾಗಿ ಅವರಿಗೆ ಪೀರಿಯಡ್ ಮಿಸ್ ಆದ 3 ಅಥವಾ 4 ದಿನಗಳ ನಂತರನೂ ಈ ಸೂಚನೆ ಕಾಣಿಸ್ಬೋದು. ಯಾಕಂದ್ರೆ ತುಂಬಾ ಜನ ಮಹಿಳೆಯರಿಗೆ ಪೀರಿಯಡ್ ಮಿಸ್ ಆಗೋಕ್ಕಿಂತ ಮುಂಚೆ ಇನ್ ಕೇಸ್ ಈ ರೀತಿಯ ಸಿಂಪ್ಟಮ್ಸ್ ಕಾಣಿಸ್ಲಿಲ್ಲ ಅಂತ ಹೇಳಿದ್ರೆ ನಿಮಗೆ ನಿಮ್ಮ ಪೀರಿಯಡ್ ಮಿಸ್ ಆದ ನಂತರ ಒಂದು 3 ಅಥವಾ 4 ದಿನಗಳ ನಂತರನೂ ಈ ಒಂದು ಸಿಂಪ್ಟಮ್ಸ್ ನಿಮಗೆ ಕಾಣಿಸ್ಬೋದು. ಯಾಕಂದ್ರೆ ನಿಮ್ಮಲ್ಲಿ ಓವ್ಯುಲೇಷನ್ ಮೇ ಬಿ ಲೇಟ್ ಆಗಿರ್ಬೋದು, ಹಾಗಾಗಿ ಇಂಪ್ಲಾಂಟೇಶನ್ ಲೇಟ್ ಆಗಿ ಆಗ್ತಾ ಇರುತ್ತೆ. ಇನ್ ಕೇಸ್ ನಿಮಗೆ ಪೀರಿಯಡ್ ಮಿಸ್ ಆಗಿದೆ, ಪೀರಿಯಡ್ಸ್ ಬರ್ತಿಲ್ಲ, ಬಟ್ ಸ್ಟಿಲ್ ನಿಮಗೆ ಪೇಯ್ನ್ ಆಗ್ತಾ ಇದೆ ಕೆಳ ಹೊಟ್ಟೆಯಲ್ಲಿ ಅಂತ ಹೇಳಿದ್ರೆ ನೀವು ಗಮನ ಕೊಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಈ ಒಂದು ಸಿಂಪ್ಟಮ್ ನಿಮಗೆ ಪ್ರೆಗ್ನೆನ್ಸಿ ಸಿಂಪ್ಟಮ್ಸು ಕೂಡ ಆಗಿರ್ಬೋದು, ಇಂಪ್ಲಾಂಟೇಶನ್ ಸಕ್ಸಸ್ಫುಲ್ ಆಗಿ ಆಗಿರುವಂತಹ ಸಿಂಪ್ಟಮ್ಸ್ ಕೂಡ ಆಗಿರ್ಬೋದು. ಇದ್ರ ಜೊತೆ ಜೊತೆ ನಿಮಗೆ ಸ್ಪಾಟಿಂಗ್ ಕೂಡ ಕಾಣಿಸ್ಕೊಳ್ಬಹುದು. ನಾನು ಮೊದಲೇ ಹೇಳಿರೋ ರೀತಿ ಭ್ರೂಣ ತನ್ನ ಜಾಗವನ್ನ ಗರ್ಭಾಶಯದಲ್ಲಿ ಮಾಡ್ಕೊಳ್ತಾ ಇರುವಾಗ ಕೆಲವೊಬ್ಬ ಮಹಿಳೆಯರಿಗೆ ಇಲ್ಲಿ ಸ್ಪಾಟಿಂಗ್ ಕಾಣಿಸ್ಕೊಳ್ಳುತ್ತೆ. ಪೀರಿಯಡ್ ಮಿಸ್ ಆದ ನಂತರ ನಿಮಗೇನಾದರೂ ಸ್ಪಾಟಿಂಗ್ ಆಗ್ತಾ ಇದೆ ಅಂತ ಹೇಳಿದ್ರೆ ನಿಮಗೆ ಇದು ಸಕ್ಸಸ್ಫುಲ್ ಆಗಿ ಇಂಪ್ಲಾಂಟೇಷನ್ ಆಗಿದೆ ಅನ್ನುವಂಥ ಸೂಚನೆ ಕೊಡುತ್ತೆ. ಇದು ನಿಮಗೆ ಪೀರಿಯಡ್ ಬರೋ ರೀತಿ ತುಂಬ ಜಾಸ್ತಿ ಬ್ಲೀಡಿಂಗ್ ಆಗೋದಿಲ್ಲ, ಜಸ್ಟ್ 1 ಅಥವಾ 2 ಡ್ರಾಪ್ಸ್ ಅಷ್ಟು ನಿಮಗೆ ಬ್ಲೀಡಿಂಗ್ ಆಗುತ್ತೆ ಅಷ್ಟೇ. ಸೊ ಇದನ್ನು ನಾವು ಇಂಪ್ಲಾಂಟೇಷನ್ ಸ್ಪಾಟಿಂಗ್ ಅಂತ ಕರಿತೀವಿ. ಸೊ ಈ ರೀತಿ ಆಯಿತು ಅಂದರೆ ಇದು ಕೂಡ ನಿಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿರುವಂತಹ ಒಂದು ಸಿಂಪ್ಟಮ್ ಆಗಿರುತ್ತೆ. ಇನ್ನು ಆರೋಗ್ಯಕರವಾಗಿರುವಂತಹ ಮಹಿಳೆಯರಿಗೆ ಲೈಕ್ ಥೈರಾಯ್ಡ್ ಇಲ್ಲ, PCOD, PCOS, hormonal imbalance, ಈ ರೀತಿ ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿದಾಗ ಅವರಿಗೆ ಎರಡೇ ಬಾರಿ ಅವರ ಹೊಟ್ಟೆಯ ಕೆಳಭಾಗದಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಒಂದು ಪೀರಿಯಡ್ ಬರೋಕ್ಕಿಂತ ಮುಂಚೆ ಆಗಿರುತ್ತೆ. ಇನ್ ಕೇಸ್ ನಿಮಗೆ ಪೀರಿಯಡ್ ಮಿಸ್ ಆಗಿದೆ, 2-3 ದಿನ ಆಗಿದೆ, ಪೀರಿಯಡ್ ಬರೋ ರೀತಿ ಭಾವನೆ ಆಗ್ತಾ ಇದೆ, ಸ್ಪಾಟಿಂಗ್ 1ರಿಂದ 2 ಡ್ರಾಪ್ ಆಗಿದೆ, ಬಟ್ ನಿಮಗೆ ಇಲ್ಲಿ ಪೀರಿಯಡ್ಸ್ ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ಇದು ನಿಮಗೆ ಇಂಪ್ಲಾಂಟೇಷನ್ ಆಗಿರುವಂತಹ ಸೂಚನೆ. ಹಾಗೆ ತುಂಬ ಜನ ಡೌಟ್ ಇರುತ್ತೆ, ಪೀರಿಯಡ್ ಆದ 15, 16, 17 ಈ ದಿನಗಳಲ್ಲಿ ಸಾಮಾನ್ಯವಾಗಿ ಅವರಿಗೆ ಒಂದು ಕಡೆ ಹೊಟ್ಟೆ ನೋವು ಆಗುತ್ತೆ ಅಂತ. ಇದು ಕೂಡ ಒಂದು ಹೆಲ್ದಿ ಸಿಂಪ್ಟಮ್ ಅಂತಾನೆ ಹೇಳ್ಬೋದು. ಅದು ಕೂಡ ಯಾರೆಲ್ಲ ಬೇಬಿ ಪ್ಲಾನ್ ಮಾಡ್ತಾ ಇದ್ದೀರಾ ಅವರಿಗೆ. ಯಾಕಂತ ಹೇಳಿದ್ರೆ ಈ ಒಂದು ಹೊಟ್ಟೆ ನೋವು ನಿಮಗೆ ಏನನ್ನ ಸೂಚನೆ ಕೊಡುತ್ತೆ ಅಂದರೆ ನಿಮ್ಮ ಅಂಡಾಶಯದಿಂದ ಒಂದು ಒಳ್ಳೆ ಒಂದು ಆರೋಗ್ಯಕರವಾಗಿರುವಂತಹ ಅಂಡಾಣುವ ಬಿಡುಗಡೆ ಆಗುವಂತಹ ಒಂದು ಸೂಚನೆಯನ್ನ ಕೊಡುತ್ತೆ. ಇದು ನಾವು ಓವ್ಯುಲೇಷನ್ ಅಂತ ಹೇಳ್ತೀವಿ. ಸೊ ಈ ರೀತಿ ಪೇನ್ ಆದಾಗ ಎಷ್ಟೋ ಜನ ಮಹಿಳೆಯರು ಕನ್ಫ್ಯೂಷನ್ಗೆ ಒಳಗಾಗ್ತಾರೆ, ಪ್ರೆಗ್ನೆನ್ಸಿ ಆಗಿರುತ್ತಾ ನಮಗೆ ಅಂತ. ಖಂಡಿತವಾಗ್ಲೂ ಇಲ್ಲ. ನಿಮಗೆ ಪೀರಿಯಡ್ ಆದ 15, 16, 17 ದಿನಗಳಲ್ಲಿ ಈ ರೀತಿಯ ಪೇನ್ ಬರ್ತಾ ಇದೆ ಅಂತ ಹೇಳಿದ್ರೆ ಇದು ನಿಮಗೆ ಓವ್ಯುಲೇಷನ್ ಪೇನ್ ಆಗಿರುತ್ತೆ. ಇನ್ನೂ ಡೀಟೇಲ್ ಆಗಿ ಹೇಳಬೇಕು ಅಂದರೆ ಮಹಿಳೆಯರಿಗೆ ಒಂದು ಗರ್ಭಾಶಯ, 2 ಅಂಡಾಶಯ ಇರುತ್ತೆ, ಒಂದು ರೈಟ್ ಸೈಡು, ಒಂದು ಲೆಫ್ಟ್ ಸೈಡು. ಸಾಮಾನ್ಯವಾಗಿ ಯಾವ ಒಂದು ಅಂಡಾಶಯದಲ್ಲಿ ಒಂದು ಹೆಲ್ದಿ ಎಗ್ ರಪ್ಚರ್ ಆಗ್ತಾ ಇರುತ್ತೋ, ಅಂದರೆ ಬಿಡುಗಡೆ ಆಗ್ತಾ ಇರುತ್ತೋ ಆ ಸೈಡಲ್ಲಿ ನಿಮಗೆ ನೋವಿನ ಅನುಭವ ಆಗುತ್ತೆ. ಒಂದು ಮಂತಲ್ಲಿ ಲೆಫ್ಟ್ ಸೈಡಲ್ಲಿ ನಿಮಗೆ ಎಗ್ ರಿಲೀಸ್ ಆಗ್ತಾ ಇದೆ ಅಂದರೆ ಲೆಫ್ಟ್ ಸೈಡಲ್ಲಿ ನಿಮಗೆ ಪೇಯ್ನ್ ಆಗುತ್ತೆ. ಇಲ್ಲ ರೈಟ್ ಸೈಡಲ್ಲಿ ನಿಮಗೆ ಅಂಡಾಶಯದಿಂದ ಅಂಡಾಣು ಬಿಡುಗಡೆ ಆಗ್ತಾ ಇದೆ ಅಂತ ಹೇಳಿದ್ರೆ ರೈಟ್ ಸೈಡ್ನಲ್ಲಿ ನಿಮಗೆ ಪೇಯ್ನ್ ಆಗುತ್ತೆ. 1 month left side, 1 month right ಸೈಡೇ ಆಗಬೇಕು ಅಂತ ಇಲ್ಲ. 2ರಿಂದ 3 ತಿಂಗಳು ಒಂದೇ ಅಂಡಾಶಯದಿಂದಾನು ನಿಮಗೆ ಎಗ್ ರಿಲೀಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಇದು ಡಿಪೆಂಡ್ ಆಗುತ್ತೆ ಯಾವ ಸೈಡ್ನ ಅಂಡಾಶಯದಲ್ಲಿ ನಿಮಗೆ ಹೆಲ್ದಿ ಎಗ್ ಅನ್ನೋದು ಡೆವಲಪ್ ಆಗ್ತಾ ಇದೆ, ರಪ್ಚರ್ ಆಗ್ತಾ ಇದೆ ಅಂತ. ಸೊ ಈ ಒಂದು ದಿನಗಳಲ್ಲಿ ಅಂದರೆ ತಿಂಗಳ ಮಧ್ಯದ ದಿನಗಳಲ್ಲಿ ನಿಮಗೇನಾದರೂ ಪೇಯ್ನ್ ಆಗ್ತಾ ಇದೆ ಒಂದು ಸೈಡ್ ಅಂದರೆ ಡೆಫಿನೆಟ್ಲಿ ಈ ಒಂದು ಚಾನ್ಸ್ನ ನೀವು ಮಿಸ್ ಮಾಡ್ಕೊಳ್ಳೇಬಾರ್ದು. ಈ ಸಮಯದಲ್ಲಿ ದಂಪತಿಗಳು ದಾಂಪತ್ಯ ಇಡೋದ್ರಿಂದಾನೇ ಪ್ರೆಗ್ನೆನ್ಸಿ ಚಾನ್ಸಸ್ ತುಂಬಾ ಜಾಸ್ತಿ ಆಗೋದು ಅಂತ ಹೇಳ್ಬೋದು. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಹೇಳಿರುವಂತಹ ಈ ಒಂದು ಸಿಂಪ್ಟಮ್ಸ್ಗಳು ಅಂದರೆ ನಿಮಗೆ ಪೀರಿಯಡ್ ಮಿಸ್ ಆಗೋಕ್ಕಿಂತ 2 ಅಥವಾ 3 ದಿನಗಳಲ್ಲಿ ನಿಮಗೆ ಕೆಳ ಹೊಟ್ಟೆಯಲ್ಲಿ ಅಂದರೆ ಹೊಕ್ಕಳ ಕೆಳಗಡೆ ಪೇಯ್ನ್ ಬರ್ತಾ ಇದೆ ಅಂದ್ರೂ ಇಂಪ್ಲಾಂಟೇಷನ್ನು ಜೊತೆ ಜೊತೆಗೆ ಸ್ಪಾಟಿಂಗು ಕಾಣಿಸ್ಕೊಳ್ಳುತ್ತೆ. ಇನ್ ಕೇಸ್ ಕೆಲವೊಬ್ಬರಿಗೆ ಲೇಟ್ ಓವ್ಯುಲೇಷನ್ ಆಗಿದೆ ಅಂದರೆ ಲೇಟ್ ಇಂಪ್ಲಾಂಟೇಷನ್ ಆಗುತ್ತೆ. ಸೊ ಪೀರಿಯಡ್ ಮಿಸ್ ಆದ ನಂತರ 2 ಅಥವಾ 3 ದಿನಗಳ ನಂತರ ನಿಮಗೆ ಪೀರಿಯಡ್ ಬರೋ ರೀತಿ ಸೂಚನೆ ಆಗ್ತಾ ಇದೆ, ಬಟ್ ಪೀರಿಯಡ್ಸ್ ಬರ್ತಾ ಇಲ್ಲ, 1 ಅಥವಾ 2 ಡ್ರಾಪ್ ಅಷ್ಟೇ ನಿಮಗೆ ಬ್ಲೀಡಿಂಗ್ ಆಗಿದೆ ಅಂದರೆ ಡೆಫಿನೆಟ್ಲಿ ಇದು ಇಂಪ್ಲಾಂಟೇಷನ್ ಸಿಂಪ್ಟಮ್ ಆಗಿರುತ್ತೆ, ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗಿ ಆಗಿರುವಂಥ ಸೂಚನೆ. ಈ ಸಮಯದಲ್ಲಿ ನೀವು ಕೆಲವು ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಯಾಕೆ ಅಂದರೆ ಏನು ಭ್ರೂಣ ಹೋಗಿ ನಿಮ್ಮ ಗರ್ಭಾಶಯಕ್ಕೆ ಅಂಟ್ತಾ ಇದೆ, ಈ ಸಮಯದಲ್ಲಿ ಕೆಲವಷ್ಟು ಮಿಸ್ಟೇಕ್ಸ್ ಮಾಡೋದ್ರಿಂದ ನಿಮಗೆ ಪೀರಿಯಡ್ಸ್ ಬರುವಂಥ ಚಾನ್ಸಸ್ ಇರುತ್ತೆ, ಗರ್ಭ ಹಾಳಾಗುತ್ತೆ. ಹಾಗಾಗಿ ನೀವು ಗರ್ಭಿಣಿಯಾಗಕ್ಕೆ ಪ್ರಯತ್ನ ಪಡ್ತಿದ್ದೀರಾ ಅಂದರೆ ನಮ್ಮ ಚಾನಲ್ನಲ್ಲಿ ನಿಮಗೆ ನೂರಾರು ವಿಡಿಯೋಸ್ಗಳಿವೆ. ಇಂಪ್ಲಾಂಟೇಷನ್ ಯಾವ ರೀತಿ ಸಕ್ಸಸ್ಫುಲ್ ಆಗಿ ಮಾಡ್ಕೊಳ್ಬೇಕು, ಸಕ್ಸಸ್ಫುಲ್ ಆಗಿ ಇಂಪ್ಲಾಂಟೇಷನ್ ಆಗಿರುವಾಗ ಯಾವ ತಪ್ಪುಗಳನ್ನು ಮಾಡಬಾರ್ದು, ಓವ್ಯುಲೇಷನ್ನ ಯಾವ ರೀತಿ ತಿಳಿಬೇಕು, ಅದರ ಸೂಚನೆಗಳೇನು, ಓವ್ಯುಲೇಷನ್ ಆಗೋಕ್ಕೆ ಎಗ್ ಡೆವಲಪ್ಮೆಂಟ್ ಆಗೋಕ್ಕೆ ಏನೆಲ್ಲ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳನ್ನು ಮಾಡಬೇಕು ಅಂತ ಎಲ್ಲನೂ ನಿಮಗೆ ಡೀಟೇಲ್ಸ್ ವಿಡಿಯೋಸ್ ಸಿಗುತ್ತೆ. Maryam Ovulation Tracker App ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಅದನ್ನು ಹೋಗಿ ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ನಿಮ್ಮ ಓವ್ಯುಲೇಷನ್ ಡೇಸನ್ನು ಅದು ಟ್ರ್ಯಾಕ್ ಮಾಡಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಭಾವಿಸ್ತೀನಿ. ಹೌದು ಅನ್ನೋದಾದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ಗಳನ್ನು ವಾಚ್ ಮಾಡಿ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋ.